ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಸಹಕರಿಸ್ತಾರೆ. ಸುಮ್ಮನೆ ಸಣ್ಣ ಬ್ಯಾಕ್ ಗ್ರೌಂಡ್ ಇಟ್ಬಿಡಿ ಸಾಕು, ಹಾಡೇನ್ ಬೇಡ. ಸಣ್ಣ ಇಡಿ, ಸಣ್ಣ ಇಡಿ, ಸಣ್ಣ ಇಡಿ. ಹಿನ್ನೆಲೆ ಧ್ವನಿ ತುಂಬಾ ಸಣ್ಣ ಇಡಬೇಕು, ಹಾಡು ಬೇಡ. ಎಲ್ಲ ಸಂತ ದೈವ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇವತ್ತು ಅತಿ ವಿಜೃಂಭಣೆಯಿಂದ ಜಗತ್ ವೃತ್ತದಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಕನ್ನಡ ಅಭಿಮಾನಿಗಳು ಹಾಗೂ ಸೋದರರು ಸೋದರಿಯರು ಹಾಗೂ ನನ್ನ ಅಣ್ಣ ತಮ್ಮಂದಿರು ಹಾಗೂ ಹಿರಿಯರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಮೊದಲನೇದಾಗಿ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆರ್ಥಿಕ ಸ್ವಾಗತವನ್ನು ಹೇಳುತ್ತೇನೆ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಜಗದ್ಗುರು ಡಾಕ್ಟರ್ ದಾರ ಸಾರಂಗ ಸಾರಂಗಧಾರ ದೇಶಿಕೇಂದ್ರ ಮಹಾಸ್ವಾಮಿಗಳು, ಸುಲಮ ಸುಲಭ ಮಠ, ಶಾಬಜಾರ್, ಕಲಬುರಗಿ ಈ ಸ್ವಾಮಿಗಳು ಕೆಲವೇ ಕ್ಷಣದಲ್ಲಿ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಅವರಿಗೂ ಕೂಡ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆರ್ಥಿಕ ಸ್ವಾಗತವನ್ನು ಹೇಳುತ್ತೇನೆ. ಅದೇ ರೀತಿಯಾಗಿ ಶ್ರೀ ಮಾನಿಪ್ರ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು, ಯುಕ್ತಾರ ಮಠ, ಮಾದನ್ ಹಿಪ್ಪರಗಾ ಇವರಿಗೂ ಕೂಡ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅಪ್ಪರಿಗೂ ಕೂಡ ಆರ್ಥಿಕ ಸ್ವಾಗತವನ್ನು ಹೇಳುತ್ತೇನೆ. ಅದೇ ರೀತಿಯಾಗಿ ಉದ್ಘಾಟನೆಯಾಗಿ ಪೂಜ್ಯ ಶ್ರೀ ನಾಗಯ್ಯ ಮುತ್ತ ಮಹಾಶಿವಯೋಗಿಗಳು, ಶ್ರೀ ಜಗದ್ಗುರು ಮೌನೇಶ್ವರ ಸುಕ್ಷೇತ್ರ ಗಣಶೀಲ್ಕಡ್ ಅಪ್ಪರು ಕೂಡ ಬರ್ತಾ ಇದ್ದಾರೆ. ಅವರಿಗೂ ಕೂಡ ನಮ್ಮ ಸಂಘಟನೆ ವತಿಯಿಂದ, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅವರಿಗೂ ಕೂಡ ಆರ್ಥಿಕ ಸ್ವಾಗತವನ್ನು ಹೇಳುತ್ತೇನೆ. ಅದೇ ರೀತಿ ಅದೇ ರೀತಿಯಾಗಿ ನಮ್ಮ ನೆಚ್ಚಿನ ನಾಯಕರು, ಮಾರ್ಗದರ್ಶಕರಾದಂತ ಶ್ರೀ ಶಿವಲಿಂಗ್ ಹಳಿಮನಿ, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂತ ಇವರಿಗೂ ಕೂಡ ನಮ್ಮ ಸಂಘಟನೆ ವತಿಯಿಂದ ಆರ್ಥಿಕ ಸ್ವಾಗತವನ್ನು ಹೇಳುತ್ತೇನೆ. ಕಲಬುರಗಿಯಲ್ಲಿ ಮೊದಲು ಕೂಡ ಹೇಳಿದ್ದೇನೆ, ಎರಡ್ ಸಾವಿರದ ನಾಲ್ಕರಲ್ಲಿ ಕಲಬುರಗಿಯಲ್ಲಿ ಸಂಘಟನೆ ಹುಟ್ಟಿದಂತ ವ್ಯಕ್ತಿ ಏಕೈಕ ವ್ಯಕ್ತಿ ಅಂದ್ರೆ ಶಿವಲಿಂಗ ಹಳಿಮನಿ ಅಂತ. ಈಗ ಈಗಾಗಲೇ ನೂರಾರು ಸಂಘಟನೆಗಳು ಹುಟ್ಕೊಂಡಿವೆ. ಆದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ನಮ್ಮ ಶಿವಲಿಂಗ ಹಳಿಮನಿಯವರು ಕನ್ನಡ ಧ್ವಜವನ್ನು ತೋರಿಸುವಂತ ಕೆಲಸ ನಮ್ಮ ಕಲಬುರಗಿಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಮಾಡಿದ್ದಾರೆ. ಅವರಿಗೆ ಕೂಡ ಪ್ರೀತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಆರ್ಥಿಕ ಸ್ವಾಗತವನ್ನು ಹೇಳಕ್ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಈ ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದಂತ ಶ್ರೀ ವಿಜಯಕುಮಾರ್ ಪಾಟೀಲ್ ತೇಗಲ್ತಿಪ್ಪಿ, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಲಬುರಗಿ, ಇವರು ಕೂಡ ಕೆಲವೇ ಕ್ಷಣದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಭಾಗಿಯಾಗ್ತಾರೆ. ಅವರು ಕೂಡ ನಮ್ಮ ಸಂಘಟನೆ ವತಿಯಿಂದ ಆರ್ಥಿಕ ಸ್ವಾಗತವನ್ನು ಹೇಳುತ್ತೇನೆ. ಅದೇ ರೀತಿಯಾಗಿ ಶ್ರೀ ಉಮೇಶ್ ಪಾಟೀಲ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳು, ನಗರ ಜಿಲ್ಲಾ ಕಲಬುರಗಿ, ಇವರಿಗೆ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ನಮ್ಮ ನೆಚ್ಚಿನ ಆತ್ಮೀಯ ಒಂದು ಮಾರ್ಗದರ್ಶಕರಾದಂತಹ ಶ್ರೀ ಸುರೇಶ್ ಬಡಿಗೇರ್, ಮಾಜಿ ಸದಸ್ಯರು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು, ಇವರಿಗೂ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ.
ಅದೇ ರೀತಿಯಾಗಿ ನಮ್ಮ ಮಾರ್ಗದರ್ಶಕರಂತ ಹೇಳ್ಬೋದು ಶ್ರೀ ವೆಂಕಟೇಶ್ ಕಡೇಚೂರ್, ಮಾಲೀಕರು ಆಮಂತ್ರಣ ಹೋಟೆಲ್. ಯಾವುದೇ ಒಂದು ಕಾರ್ಯಕ್ರಮ ಇರ್ಲಿ ಬಿಡ್ಲಿ, ಅವರು ನೇರವಾಗಿ ಕರೆ ಮಾಡಿ ಆ ಒಂದು ಕಾರ್ಯಕ್ರಮ ಯಾರು ಮಾಡ್ತಾರೆ ಅವ್ರಿಗೆ ಏನಪ್ಪಾ ಅಂದ್ರ ಒಂದು ಸಹಾಯ ಮಾಡುವಂತ ಕೆಲಸ ಮಾಡ್ತಾರೆ. ಅವರಿಗೆ ಗುರುತಿಸಿ ಇವತ್ತೇನಪ್ಪಾ ಅಂದ್ರೆ ನಮ್ಮ ಕಾರ್ಯಕ್ರಮದಲ್ಲಿ ಅವರಿಗೆ ಕೂಡ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಸಿದ್ದೇಶ್ವರ ಗುಡಂಬೆ, ಸುಮಾರು ಮೂವತ್ತರಿಂದ ನಲವತ್ತೈದು ವರ್ಷ ಆಯ್ತು ಈ ನಮ್ಮ ಕಲಬುರಗಿ ವೃತ್ತದಲ್ಲಿ ಏನಪ್ಪಾ ಅಂದ್ರ ಒಂದು ಸಿದ್ದೇಶ್ವರ ಗುಡಂಬೆ ಎಲೆಕ್ಟ್ರಾನಿಕ್ ಅಂತಿದೆ. ಆ ಮಾಲೀಕರು ಕೂಡ ಅದೇ ರೀತಿ ಈಗ ಆಮಂತ್ರಣ ಮಾಲೀಕರ ಬಗ್ಗೆ ಪ್ರಸ್ತಾವನೆ ಮಾಡ್ದಿಲ್ಲ. ಅದೇ ರೀತಿಯಾಗಿ ನಮ್ಮ ಮಾಲೀಕರು ಯಾವುದೇ ಒಂದು ರಸ್ತೆ ಮೇಲೆ ಕಾರ್ಯಕ್ರಮ ಆಗ್ಲಿ ಹೋಗೊಟ್ಟು ಕರೆದು ಏನಪ್ಪಾ ಅಂದ್ರೆ ಆ ವ್ಯಕ್ತಿಗಳಿಗೆ ಏನಪ್ಪಾ ಅಂದ್ರೆ ಒಂದು ಸಹಾಯ ಮಾಡುವಂತ ಕೆಲಸ ಮಾಡ್ತಾರೆ. ಅವ್ರಿಗೆ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಉದ್ಘಾಟಕರಾಗಿ ಆಗಮಿಸುತ್ತಿರುವ ಪೂಜ್ಯ ಶ್ರೀ ನಾಗೇಶ್ ಮುತ್ಯ ಮಹಾಶಿವಯೋಗಿಗಳು, ಶ್ರೀ ಜಗದ್ಗುರು ಮೌನೇಶ್ವರ ದೇವಸ್ಥಾನ ಸುಕ್ಷೇತ್ರ ಗಣಜಲ್ಕೇಡ್, ಇವರಿಗೆ ಕೂಡ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಹೃದಯಪೂರ್ವಕವಾಗಿ ಆರ್ಥಿಕ ಸ್ವಾಗತ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಒಂದು ಒಳ್ಳೆಯ ಸಂದೇಶವನ್ನು ಮತ್ತು ಮಾರ್ಗದರ್ಶಕರಾದಂತಹ ಶ್ರೀ ದೇವೇಂದ್ರ ದೇಸಾಯಿ ಕಲ್ಲೂರ್, ಇವರು ಕೂಡ ಕಲಬುರಗಿಯಲ್ಲಿ ಎರಡನೇ ಹೋರಾಟಗಾರ ಅಂತ ಹೇಳ್ಬೋದು. ಎರಡ್ ಸಾವಿರದ ನಾಲ್ಕು ನಮ್ಮ ಅಧ್ಯಕ್ಷರು, ಎರಡ್ ಸಾವಿರದ ಐದರಲ್ಲಿ ಶ್ರೀ ದೇವೇಂದ್ರ ದೇಸಾಯಿ ಕಲ್ಲೂರ್ ಅವರು ಕೂಡ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಿಸಿ ಆಗಮಿಸಿದ್ದಾರೆ. ಇವರಿಗೆ ಕೂಡ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನನ್ನ ಆತ್ಮೀಯ ಪ್ರೀತಿಯ ಗೆಳೆಯ, ಅಂದ್ರೆ ಒಂದೇ ಬಂದಿಯಲ್ಲಿ ಎರಡು ಮುಖ ಇರ್ತಾವಲ್ಲ, ಆ ತರ ನನ್ನ ಗೆಳೆಯನಾದಂತ ಶ್ರೀ ರವಿ ಎನ್ ದೇಗಾಂವ್, ಜಿಲ್ಲಾಧ್ಯಕ್ಷರು ಕರ್ನಾಟಕ ನವ ನಿರ್ಮಾಣ ಸೇನೆ ಕಲಬುರಗಿ ಹಾಗೂ ಕಲಬುರಗಿ ಜಿಲ್ಲಾ ಪೊಲೀಸ್ ಮಹಾಸಂಘ ಅಧ್ಯಕ್ಷರು ಕಲಬುರಗಿ, ಇವರಿಗೆ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ವತಿಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ನಾವು ಕನ್ನಡ ಸಾಹಿತಿಗಳಿಗೆ ಹಾಗೂ ಒಂದು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮ, ಒಳ್ಳೆ ಒಳ್ಳೆ ಒಂದು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ನಾವು ಪ್ರತಿ ವರ್ಷ ಏನಪ್ಪಾ ಅಂದ್ರೆ ಕಲ್ಯಾಣ ಸಿರಿ ಮತ್ತು ಬಾಲಶ್ರೀ ಪ್ರಶಸ್ತಿ ಅಂತ ನಾವು ಆಯ್ಕೆ ಮಾಡ್ತಿದ್ದೇವೆ. ಈ ವರ್ಷ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವ ಒಂದು ಕಾರ್ಯಕ್ರಮದಲ್ಲಿ ನಾವು ಇವತ್ತು ವಿನೂತನ ಏನ್ ಮಾಡಿದ್ದೇವೆ ಅಂತಂದ್ರೆ, ಇವತ್ತು ಕಿವುಡತನ ಹೊಂದಿರುವ ಮಕ್ಕಳಿಗೆ, ಅಂದ್ರೆ ಕಡು ಬಡು ಇರುವಂತ ಮಕ್ಕಳಿಗೆ ಇವತ್ತು ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗಿ ಅವರ ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೊಂಡು ಅವರ ಯಾವ ಯಾವ ರೀತಿಯ ಆರ್ಥಿಕ ಪರಿಸ್ಥಿತಿಯಲ್ಲಿ ಇದ್ದಾರೆ ಅವರ ಸಂಪೂರ್ಣ ಮಾಹಿತಿ ತಗೊಂಡು ಅಂತ ಮಕ್ಕಳಿಗೆ ಏನಪ್ಪಾ ಅಂದ್ರ ಇವತ್ತು ನಾವು ಹತ್ತು ಜನ ಮಕ್ಕಳಿಗೆ ಏನಪ್ಪಾ ಅಂದ್ರ ಒಂದು ಕಿವುಡತನ ಹೊಂದಿರುವ ಮಕ್ಕಳಿಗೆ ಒಂದು ಕಿವಿ ಕೇಳುವಂತ ಮಷಿನ್ ಕೊಡುವಂತ ಕೆಲಸ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಲ್ಯಾಣ ಶ್ರೀ ಪ್ರಶಸ್ತಿ ಪುರಸ್ಕೃತರು ಅಂತ ಈ ಒಂದು ಸಮಾಜ ಸೇವೆ ಹಾಗೂ ಅವರ ವೈಯಕ್ತಿಕ ಒಂದು ಕಾರ್ಯಚಟುವಟಿಕೆ, ಈಗ ಶ್ರೀ ರೋನಕ್ ಶಹಾ ಅಂತ ಇವತ್ತ ಸಮಾಜ ಸೇವೆಯಲ್ಲಿ ಇವತ್ತು ಆಯ್ಕೆ ಮಾಡಿದ್ದೇವೆ. ಅವರು ದಿನನಿತ್ಯವಾಗಿ ಕಲಬುರಗಿಯ ಮಹಾನಗರ ಪಾಲಿಕೆಯ ಉದ್ಯಾನದಲ್ಲಿ ನಾವು ಬೆಳಿಗ್ಗೆ ಎದ್ರೆ ನಿ- ತಿಂಡಿ ಟಿಫನ್ ನಾಷ್ಟ ಮಾಡ್ತೀವಿ. ಆದ್ರೆ ಅವರು ಬೆಳಿಗ್ಗೆ ಎದ್ದ ತಕ್ಷಣ ಕಲಬುರಗಿ ಮಹಾನಗರ ಪಾಲಿಕೆ ಉದ್ಯಾನವನದಲ್ಲಿ ಏನಪ್ಪಾ ಅಂದ್ರೆ ಪಕ್ಷಿಗಳಿಗೆ ದಾ- ಆಹಾರ ಧಾನ್ಯ ಹಾಕುವಂತ ಕೆಲಸ ಮಾಡ್ತಾರೆ. ಅವರಿಗೂ ಕೂಡ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕಲ್ಯಾಣ ಶ್ರೀ ಪ್ರಶಸ್ತಿ ಅಂತ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿಯಾಗಿ ನಮ್ಮ ನ- ಅಚ್ಚುಮೆಚ್ಚಿನ ನಾಯಕರು, ಪೊಲೀಸ್ ಇಲಾಖೆಯಲ್ಲಿ ಗುರುತಿಸಿಕೊಂಡಂತ ವ್ಯಕ್ತಿ ಅಂದ್ರೆ ಶ್ರೀ ನಾಗೇಂದ್ರ ಡಿ ಎಲ್ಡೆ ಅಂತ. ಈಗಾಗಲೇ ತಮ್ಗೆ ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಈಗ ಅವ್ರ ಸ್ವಂತ ಸ್ವಂತ ಸಂಸ್ಥೆ ಕೂಡ ಇದೆ. ಇವತ್ತು ಫೇಸ್ಬುಕ್, ವಾಟ್ಸಪ್ ಜಾಲತಾಣದಲ್ಲಿ ನೋಡ್ತಾ ಇದ್ದೀರಿ. ಇವತ್ತು ದಿನನಿತ್ಯವಾಗಿ ತಮ್ಮ ಕರ್ತವ್ಯದ ಜೊತೆಗೆ ಏನಪ್ಪಾ ಅಂತಂದ್ರೆ ಎಲ್ಲೇ ಒಂದು ಬರು ಕಡು ಬಡವರ ಏನೋ ಒಂದು ಆರ್ಥಿಕ ಪರಿಸ್ಥಿತಿ ಇದ್ದಲ್ಲಿ ತಕ್ಷಣ ಹೋಗಿ ಅವರ ಮನೆಯಲ್ಲಿ ಹೋಗಿ ಅವರ ಜೊತೆ ಒಂದು ಏನಪ್ಪಾ ಅಂದ್ರೆ ಮಾತಾಡಿ, ಅವರ ಜ- ಸಮಸ್ಯೆಯನ್ನು ಸ್ಪಂದಿಸಿ ಅವರಿಗೆ ತಕ್ಷಣ ಪರಿವಾರ ಪರಿಹಾರ ಕೊಡುವಂತ ಕೆಲಸ ನಮ್ಮ ನಾಗೇಂದ್ರ ಡಿ ಎಲ್ಡೆ ಸರ್ ಅವರು ಏನ್ ಮಾಡಿದ್ದಾರೆ. ಅವರಿಗೂ ಕೂಡ ನಮ್ಮ ಕಲ್ಯಾಣ ಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದರೆ ಅವರಿಗೂ ಕೂಡ ನಾನು ಅಭಿನಂದನೆ ಹೇಳಕ್ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ರಂಗ ರಂಗಭೂಮಿ ಕ್ಷೇತ್ರ ಇವತ್ತು ಸುಮಾರು ನಾನು ಹದಿನೆಂಟು ವರ್ಷದಿಂದ ಏನಪ್ಪಾ ಅಂದ್ರ ನಾನು ಪ- ನಾಟಕ ಮಾಡುವಂತ ಪ- ಚಾಲು ಮಾಡಿದ್ದೀನಿ. ಅವಾಗಿನ ಹಿಡಿದು ಇಲ್ಲಿಯವರೆಗೂ ಕಲಬುರಗಿ ನಗರದಲ್ಲಿ ಮೂವತ್ತು ವರ್ಷದಿಂದ ನಡೀತಕ್ಕಂಥ ನಾಟಕದಲ್ಲಿ ಯಾರೇ ಗುರುತಿಸುವಂತ ವ್ಯಕ್ತಿ ಇದ್ರೆ ಶ್ರೀ ಪಾಪು ಕಲ್ಲೂರ್ ಅಂತ ಹೇಳ್ತೀನಿ. ಈ ಸಂದರ್ಭ ಚಪ್ಪಾಳೆ, ಜೋರಾದ ಚಪ್ಪಾಳೆ ತಟ್- ತಟ್ಟಿಸ್ಬೇಕು. ಇವತ್ತು ಎಂತ ನಾಟಕ ಮಾಡ್ತಾರಂದ್ರೆ ಯಾವುದೇ ಒಂದು ಕೆಟ್ಟ ಕೆಟ್ಟ ಇದು ಏನಂತರ ತೋರಿಸುವಂತ ಕೆಲಸ ಮಾಡಲ್ಲ ಅಲ್ಲಿ. ಅಂದ್ರೆ ಅಂದ್ರೆ ಒಂದು ನಾಟಕದಲ್ಲಿ ಇವತ್ತ ಕೆಟ್ಟ ಪ್ರದರ್ಶನಗಳಾಗ್ಲಿ, ಇವತ್ತು ಡ್ಯಾನ್ಸ್ ಆಗ್ಲಿ, ಒಂದು ಹೆಣ್ಮಕ್ಳಿಗೆ ತಂದು ಡ್ಯಾನ್ಸ್ ಕುಣಿಸಿ ದುಡ್ಡು ಮಾಡುವಂತ ಕೆಲಸ ಮಾಡ್ತಾರೆ. ಆದ್ರೆ ಇವತ್ತು ಪಾಪು ಕಲ್ಲೂರ್ ಅವರು ಒಂದು ಕುಟುಂಬ ಸಮೇತ ಬಂದು ಇವತ್ತು ಒಂದು ಕುಟುಂಬ ಸಮೇತ ನೋಡುವಂತ ನಾಟಕ ಮಾಡ್ತಾರೆ. ಅದಕ್ಕೂ ನಾನು ಆ, ಪಾಪು ಕಲ್ಲೂರ್ ಅವರು ಸುಮಾರು ಈಗ ಐದು ತಿಂಗಳಾಯ್ತು ಕಲಬುರಗಿಯಲ್ಲಿ ಬಂದು. ನಾನು ದಿನನಿತ್ಯವಾಗಿ ಒಂದು ವಾರದಲ್ಲಿ ಒಂದು ಸತ ಇಲ್ಲಾಂದ್ರೆ ಎರಡು ಸಲ ಹೋಗಿ ನಾನು ನಾಟಕ ನೋಡ್ತೀನಿ. ಅವ್ರಿಗೆ ಗೊತ್ತಿತ್ತೋ ಗೊತ್ತಿಲ್ಲ, ನಾವು ಹಿಂದ್ಗಡೆ ಕೂರ್ತೀವಿ, ಸರ್ ಅವ್ರ ಮುಂದೆ ಎಲ್ಲ ನಾಟಕ ಮಾಡ್ತಿರ್ತಾರೆ. ನಾವು ತಿ- ವಾರದಲ್ಲಿ ಒಂದು ಸಲ ಅಂದ್ರೆ ಎರಡು ಸಲ ನಾಟಕ ನೋಡ್ತೀವಿ. ಅವರ ಒಂದು ಪ್ರದರ್ಶನ ನೋಡಿ ಇವತ್ತು ನಮ್ದು ಕಲಬುರಗಿ ಜಿಲ್ಲೆಯಲ್ಲಿ ಬೇರೆ ಬೇರೆ ಜಿಲ್ಲೆಯ ಜಿಲ್ಲೆಯವರು ಬಂದು ನಮ್ಮ ಕಲಬುರಗಿ ಜ- ಜನರಿಗೆ ಏನಪ್ಪ ಅಂದ್ರೆ ಖುಷಿ ಪಡಿಸುವಂತ ಕೆಲಸ, ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅವರಿಗೆ ಕೂಡ ಶ್ರೀ ಪಾಪು ಕಲ್ಲೂರ್ ಮಾಲೀಕರು, ಶ್ರೀ ಗುರು ಆ, ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಶ್ರೀ ಕಮತಗಿ ಅಂತ ಈ ಮಾಲೀಕರಿಗೆ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕಲ್ಯಾಣ ಶ್ರೀ ಪ್ರಶಸ್ತಿ ಆಯ್ಕೆ ಮಾಡಿದ್ದೇವೆ. ಅವರಿಗೂ ಕೂಡ ನನ್ನ ಕಡೆಯಿಂದ, ನನ್ನ ಸಂಘಟನೆ ಕಡೆಯಿಂದ ಅಭಿನಂದನೆಗಳು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಬಾಲ್ಯಶ್ರೀ ಪ್ರಶಸ್ತಿ.